ವೀಕ್ಷಕರೇ, ಇಂದು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ news forty three India ತಂಡ ಭೇಟಿ ಮಾಡಿದೆ. News forty three India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂತಹ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಇಂದು ಉಪ್ಪಿನ ಬೆಟಗೇರಿ ತಾಲೂಕು ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು ಮತ್ತು ಈಗ ಮೂರು ವರ್ಷ ಅವಧಿಯಲ್ಲಿ ಮಾಜಿಯಾಗಿ ಆ ಕ್ಷೇತ್ರ ಸಂಪರ್ಕ ಬಿಡಲಿಲ್ಲ. ಮುಂದೆ ಕೂಡ ಉಪ್ಪಿನ ಬೆಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷೆ ಹೊಂದಿರತಕ್ಕಂಥವರು ಇಂದು ನಮ್ಮ ಜೊತೆ ಇದ್ದಾರೆ. ವೀಕ್ಷಕರೇ, ಇವರು ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಮತ್ತು ಕಾಂಗ್ರೆಸ್ ಪಕ್ಷ ಅನ್ನೋದಕ್ಕಿಂತ ಮತದಾರರ ಸೇವೆ ಮಾಡುವುದಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು ಮತ್ತು ವಿನಯ್ ಕುಲಕರ್ಣಿ ಅವರ ಜೊತೆ ಸೇರಿಕೊಂಡು ತಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಯಾವ ರೀತಿ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ದಾರೆ ಮತ್ತು ಆ ಕ್ಷೇತ್ರದಲ್ಲಿ ಜನಸಂಪರ್ಕ ಯಾವ ರೀತಿ ಕಾಯ್ದುಕೊಂಡಿದ್ದಾರೆ ಅನ್ನೋದು ಅವರಿಂದ ತಿಳಿದುಕೊಳ್ಳೋಣ. ಇವರು ಮಾನ್ಯ ಶ್ರೀ ಮಂಜುನಾಥ್ ಸಂಕಣ್ಣವರವರು ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ.
ನಮಸ್ಕಾರ ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ. ಉಪ್ಪಿನ ಬೆಟಗೇರಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ತಾವು ಕಾರ್ಯನಿರ್ವಹಿಸಿದರೆ ಐದು ವರ್ಷ ಕಾಲ. ಈ ಐದು ವರ್ಷದಲ್ಲಿ ಕ್ಷೇತ್ರದಲ್ಲಿ ಏನೇನು ಡೆವಲಪ್ಮೆಂಟ್ ಆಯಿತು?
ನಮಗೆ ಫಂಡು ಲಾಸ್ಟ್ ಇಯರ್ ಇದು ಪೀರಿಯಡ್ಗಿಂತ ನಮಗೆ ಭಾಳ ಕಡಿಮೆ ಇತ್ತು ರೀ. ಇದು ಈ ಈ ಪೀರಿಯಡು ನಂದು ಇದು ಬಿಫೋರ್ ಸಿದ್ದರಾಮಯ್ಯವರು ಏನು ಮುಖ್ಯಮಂತ್ರಿ ಇದ್ದಾಗ ಹದಿಮೂರು ದೊಡ್ಡ ದೊಡ್ಡ ಪ್ರಮಾಣ ಫಂಡ್ ಇತ್ತು.
ಎರಡ್ ಸಾವಿರದ ಹದಿಮೂರಲ್ಲಿ
ಇದು ಈ ಫಂಡ್ ಭಾಳ ಒಂದು ವರ್ಷಕ್ಕೆ ಬರೀ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ತಾಲೂಕು ಪಂಚಾಯತಿ ಫಂಡ್ ಬಂತು. ಬರೀ ನಾಲ್ಕು ಲಕ್ಷ ರೂಪಾಯಿ ಫಂಡಿನೊಳಗನ ನಾವೆಲ್ಲ ನಮ್ಗೆ ಏನೇನು ಅದು ಡಿವೈಡ್ ಮಾಡಿಕೊಂಡು ನಾವೇನು ಕ್ರಿಯಾ ಯೋಜನೆ ಮಾಡಿರ್ತೀವಲ್ಲ ಅದನ್ನು ಸಂಪೂರ್ಣವಾಗಿ ಕೆಲಸ ಮಾಡೀವಿ ನಾವು. ಅದ್ರೊಳಗೆ ಅದು ಸಣ್ಣದು ಚೆಕ್ ಚೆಕ್ ಡ್ಯಾಮ್ ಟೈಪ್ ಇರ್ಬೋದು, ಈ ನೀರಿನ ದನಗಳಿಗೆ ನೀರಿನ ಇದಿರ್ಬೋದು, ಆಮೇಲೆ ಗಟರ ಇಂಥವೆಲ್ಲ ಸಣ್ಣ ಸಣ್ಣ, ಆಮೇಲೆ ಮಾಸ್ಕು ಅಲ್ಲಲ್ಲಿ ಸರ್ಕಲ್ ಇರ್ಬೋದು, ಗುಡಿ ಇರ್ಬೋದು, ಮಸೀದಿ ಮುಂದಿರ್ಬೋದು, ಅಥವಾ ಸ್ಮಶಾನದ ಜಾಗ ಇರ್ಬೋದು, ಅಂಥವಕ್ಕೆ ನಾವು ಕೆಲಸ ಮಾಡೇವಿ.
ಯಾವ್ಯಾವ ಕೆಲಸ ಆಗಿದ್ದಾವೆ ಸಂಪೂರ್ಣವಾಗಿ?
ಸಮ್ ಹಂಡ್ರೆಡ್ ಪರ್ಸೆಂಟ್ ನಾ ಕೆಲಸ ಮಾಡೇನಿ ರೀ. ನಂದೊಂದು ಏನು ಸ್ಪೆಷಲ್ ಅಂತಂದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಕೆಲಸ ಮಾಡೇನಿ. ನಂತರ ಈಗ ನಾ ಇದ್ರೊಳಗೆ ಇಂಟ್ರೊಳಗೆ ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ, ಒಬ್ಬ ಕಾಂಟ್ರಾಕ್ಟ್ ಕಡೆಯಿಂದನೂ ಒಂದು ನಯ ಪೈಸದ್ದು ಯಾವುದೂ ಕಮಿಷನ್ ತೊಗೊಂಡಿಲ್ಲ. ನೀವು ಹೋಗಿ ನೀವು ಸರ್ವೇನೂ ಮಾಡ್ಬೋದು. ನಾ ಯಾರ್ಯಾರು ಕೊಟ್ಟೇನೆ ಅನ್ನುವಂಥದ್ದು ತಾಲೂಕು ಪಂಚಾಯತಿ ಒಳಗೂ ಇರ್ತೈತಿ. ಅವ್ರ ಕಡೆಯಿಂದ ನಾವು ಒಂದು ಒಂದು ರೂಪಾಯಿ ನನಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಬೇಕು. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಿ ಏನು ಜನರ ಕಡೆಯಿಂದ ಯಾವುದೇ ನಮಗೆ ಇಂಥದ್ರಿಂದ ಹಿಂಗಾಗಿರ್ಬಾರ್ದು. ಆಮೇಲೆ ಒಂದು ಫಂಡನ್ನು ಯಾವುದೂ ಲೋಪ ಮಾಡಿ ಕೊಟ್ಟಿಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಾಲೂಕಿನಿಂದ ಬಂದಂಥ ಫಂಡನ್ನು ನಾ ಅಷ್ಟು ಯುಟಿಲೈಸ್ ಮಾಡ್ಕೊಂಡೇನಿ, ಅಷ್ಟು ವರ್ಕ್ ಮಾಡೇನಿ. ಯಾವುದೂ ಒಂದು ಒಂದು ಫಂಡ್ ಮಿಸ್ ಆಗಿಲ್ಲ. ಪ್ರತಿ ಇವತ್ತು ನಾ ಎಷ್ಟು ಮಂದಿಗೆ ನಾ ಕಾಂಟ್ಯಾಕ್ಟ್ ಕೊಟ್ಟೇನಿ, ಅವ್ರ ಕಡೆಯಿಂದ ಒಂದು ಅರ್ಧ ಕಪ್ ನಾ ಚಹಾ ಕುಡ್ದಿಲ್ಲ. ಹಂಗೆ ನಾನು ಅವ್ರಿಗೆ ಚಹಾ ಕುಡ್ಸಿ ಕಳ್ಸೀನಿ, ಕೆಲಸ ಒಳ್ಳೇದಂಗೆ ಮಾಡ್ರಿಪ್ಪ ಅಂತ.
ಚಹಾ ಕುಡ್ದಿಲ್ಲ, ಕಾಫಿ ಕುಡ್ಸಿದ್ರಿ.
ಇಲ್ಲ ಅಲ್ಲ, ನಾನು ಅವ್ರಿಗೆ ಚಹಾ ಕುಡ್ಸಿ ಕಳ್ಸೀನಿ. ಇರಲಿ ಇರಲಿ.
ಹಾಂ, ಅದ ನಂದು ಈ ಪ್ರಾಮಾಣಿಕ ಪ್ರಯತ್ನನ ಮಾಡೇನಿ ಅಂತ ಇದು ನಿಮ್ಮ ಮುಖಾಂತರ ಹೇಳಾಕತ್ತೇನೆ ನಾ ಈಗ ಅಷ್ಟೇ ನಿಮ್ಮ ಮುಂದೆ.
ಸರಿ, ಎರಡ್ ಸಾವಿರದ ಹದಿಮೂರಾಗ ನಿಮ್ಮ ಶಾಸಕರಿದ್ದರು ವಿನಯ್ ಕುಲಕರ್ಣಿ ಅವರು. ಅವಾಗ ನೀವು ತಾಲೂಕ್ ಪಂಚಾಯತಿ ಸದಸ್ಯರೇ ಇರ್ಲಿಲ್ಲ.
ಇರ್ಲಿಲ್ಲ ರೀ.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ಆಯ್ತು.
ಹಾಂ ರೀ.
ಅವಾಗ ನಿಮ್ಮ ಸಚಿವರಿದ್ರು, ನೀವು ತಾಲೂಕ್ ಪಂಚಾಯತ್ ಸದಸ್ಯರು ಕೂಡ ಇದ್ರಿ.
ಹಾಂ,
ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ಮ ಸಚಿವರು ಸೋತರು, ಪರಾವಗೊಂಡ್ರು. ಅವಾಗ ನಿಮ್ಮ ಸದಸ್ಯರು ಇರ್ಲಿಲ್ಲ. ಅವಾಗ ನಿಮ್ಮ ಅಮೃತ್ ದೇಸಾಯಿ ಅವರು ಈ ಕ್ಷೇತ್ರದ ಸದಸ್ಯರಾಗಿ ಮತ್ತು ಶಾಸಕರಾಗಿ ಆಯ್ಕೆಯಾದರು. ಅವಾಗ ನೀವು ಸದಸ್ಯರಾಗಿದ್ರಿ. ನಿಮ್ಮ ಸರ್ಕಾರ ಇದ್ದಾಗಿನ ಡೆವಲಪ್ಮೆಂಟ್ಗೆ ಮತ್ತು ಬಿಜೆಪಿ ಶಾಸಕರಿದ್ದಾಗ ಡೆವಲಪ್ಮೆಂಟ್ಗೆ ಏನು ವ್ಯತ್ಯಾಸಗಳನ್ನು ಕಂಡು ಬಂದವು?
ಇಲ್ಲ ಹೇಳಿನಿಲ್ಲ ನಿಮ್ಗೆ, ಆ ಟೈಮ್ದಾಗ ಭಾರಿ ಪ್ರಮಾಣದೊಳಗೆ ದೊಡ್ಡ ಪ್ರಮಾಣದೊಳಗೆ ಫಂಡ್ ಬಂತು ನಮ್ಮ ಇದ್ರೊಳಗೆ. ಆಮೇಲೆ ನಮ್ಗೆ ಇನ್ನೊಂದು ನಮ್ಮ ಸಚಿವರಿದ್ದ ನಮಗೆ ಪಟ್ ಪಟ್ ಕೆಲಸ ಸಿಕ್ಕಿದ್ರು ನಮ್ಗೆ. ನಮಗೆ ಇವ್ ಇವ್ರು ಬಂದಿಂದ ನಮ್ಮ ಕೆಲಸಗಳು ಸ್ವಲ್ಪ ಆಗೋದು ಕಡಿಮೆ ಆಯ್ತು. ನೀವು ಡೆವಲಪ್ಮೆಂಟ್ ವಿಚಾರದೊಳಗೆ ಬಂದಾಗ ನೀವು ಬೇಕಾದಂಗೆ ನೀವು ಸರ್ವೆ ಮಾಡ್ಬೋದು. ವಿನಯ್ ಕುಲಕರ್ಣಿ ಅವರು ಇದ್ದ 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 ಹೊತ್ತಿನೊಳಗೆ ಯಾವ ರೀತಿ ಫಂಡ್ ಬಂತು, ಯಾವ ರೀತಿ ಡೆವಲಪ್ ಆಯ್ತು. ಇನ್ನೊಬ್ರು ನಾ ಶಾಸಕರ ಹೆಸರು ಹೇಳೋದಿಲ್ಲ, ಆದ್ರೆ ನಮ್ಮ ಶಾಸಕರು ಇದ್ದಾಗ ಅತಿ ಹೆಚ್ಚಿನ ಪ್ರಮಾಣ ಫಂಡ್ ಬಂದೈತಿ. ಹೆಚ್ಚಿನ ಪ್ರಮಾಣ ಅವ್ರು ಮುತುವರ್ಜಿ ವಹಿಸಿ ಫಂಡ್ ತೊಗೊಂಬಂದಾರ್ರಿ ವಿನಯ್ ಕುಲಕರ್ಣಿ ಅವರು. ಮುತುವರ್ಜಿ ವಹಿಸಿ ಫಂಡ್ ತೊಗೊಂಬಂದು ಸಾಕಷ್ಟು ಹೊಲದ ರಸ್ತೆ ಇರ್ಬೋದು, ಆಮೇಲೆ ಹಾ ಹಾ ಅದ್ರೊಳಗೆ ಭಾರಿ ಹೆಸರು ಗಳಿಸಿದಂಥವ್ರು ನಮ್ಮ ವಿನಯ್ ವಿನಯ್ ಕುಲಕರ್ಣಿ ಅವರು.
ನಮ್ಮ ಹೊಲ ನಮ್ಮ ದಾರಿ ಆಗಿದ್ದು.
ಆಮೇಲೆ ಚೆಕ್ ಡ್ಯಾಮ್ಗಳಿರ್ಬೋದು, ಇಂಥವೆಲ್ಲ ಭಾಳ.
ಹ್ಮ್
ಆಮೇಲೆ ನಮ್ಮ ಉಪ್ಪಿನ ಬೆಟಗೇರಿಗೆ ಇದು ಏನು ನಮ್ಮ ಹೈಸ್ಕೂಲ್ ಸಲುವಾಗಿ, ಡಿಗ್ರಿ ಕಾಲೇಜ್ ಸಲುವಾಗಿ ಇಡೀ ಗುಡ್ಡನು ಒಂದು ಕೋಟಿಗಟ್ಟಲೆ ಫಂಡ್ ತಂದು ಅದ್ರ ಗುಡ್ಡನ ಸಮ ಮಾಡಿ ಅದಕ್ಕೆ ದೊಡ್ಡ ಪ್ರಯತ್ನ ಪಟ್ಟವ್ರು ಅಂತಂದ್ರೆ ನಮ್ಮ ಶಾಸಕರು ವಿನಯ್ ಕುಲಕರ್ಣಿ. ಅದಕ್ಕೆ ನಾವು ಕೂಡ ಅವರಿಗೆ ಅವ್ರಿಗೆ ಏನು ಬೇಕಾದ ಮಾಹಿತಿಗಳನ್ನು ಕೊಟ್ಟು ಒಳ್ಳೊಳ್ಳೆ ಕೆಲಸಗಳನ್ನು ನಾವು ಇದನ್ನ ಮಾಡಿದ್ವಿ. ಅದೇ ರೀತಿ ಮುಂದೆ ಈ ಶಾಸಕರು ಬಂದಿಂದ ಅವೆಲ್ಲ ಸ್ಟಾಪ್ ಆಗಿಬಿಟ್ಟು ಕೆಲಸಗಳು.
ಹ್ಮ್ ಹ್ಮ್ ಸರಿ, ಈಗ ಉಪ್ಪಿನ ಬೆಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಕಾಂಗ್ರೆಸ್ನಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಇದೆ. ವಿಧಾನಸಭೆ ಚುನಾವಣೆ ಮುಗಿದ ನಂತರ ಬರುತ್ತೆ ಅಂತ ಕಾದ್ರಿ, ಬರ್ಲಿಲ್ಲ. ಲೋಕಸಭೆ ನಂತರ ಕಾ ಕಾಯ್ತಾ ಇದ್ರಿ, ಅತಿ ಶೀಘ್ರದಲ್ಲಿ ಬರ್ಬೋದು ಅಂತ ಎಲ್ಲ ಹೋಪ್ಸ್ಗಳಿದ್ದಾವೆ. ಒಂದು ವೇಳೆ ಉಪ್ಪಿನ ಬೆಟಗೇರಿ ಕ್ಷೇತ್ರದಿಂದ ನಿಮಗೆ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮಗೆ ಟಿಕೆಟ್ ಅವಕಾಶ ಸಿಕ್ಕರೆ ಏನು ಬದಲಾವಣೆಗೆ ಹಾದಿ ಹೋಗಬಹುದು ಉಪ್ಪಿನ ಬೆಟಗೇರಿ ಕ್ಷೇತ್ರ?
ಈಗ ನೋಡ್ರಿ, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಫಸ್ಟ್ಗೆ ಇವುದು ಕ್ಷೇತ್ರ ವಿಂಗಡಣೆ ಆಗ್ಬೇಕ್ರಿ. ಫಸ್ಟ್ ಕ್ಷೇತ್ರ ವಿಂಗಡಣೆ ಒಳಗೆ ಸರ್ಕಾರದವ್ರು ಇದನ್ನ ತೊಗೊಂಡಾರ. ಸೆಕೆಂಡ್ ಏನಂತಂದ್ರೆ ಕೆಟಗರಿ ಬರ್ಬೇಕ್ರಿ. ಕೆಟಗರಿ ಒಳಗೆ ಈಗ ಸದ್ಯ ಲಾಸ್ಟ್ ಟೈಮ್ ನಮ್ದು ಉಪ್ಪಿನಬೆಟಗೇರಿ ಕ್ಷೇತ್ರ ಜನರಲ್ ಕೆಟಗರಿ ಇತ್ತು. ನಾನು ಜನರಲ್ ಕೆಟಗರಿ ಒಳಗೆ ಬರೋದ್ರಿಂದ ಅದು ಕಂಟಿನ್ಯೂ ಆಕೈತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆಗಬಹುದು ಜನರಲ್ ಕೆಟಗರಿ ಡಬಲ್ ಡಬಲ್ ಭಾಳ ಭಾಳ ಕಡೆ ಆಗ್ಯಾವ ಹಂಗೆ. ಮತ್ತು ನಾ ಜನರ ಮನಸ್ಸಿನೊಳಗೆ ಅದೇನನ್ನೋ ವಿಶ್ವಾಸ ನನಗೆ ಭಾಳ ಐತಿ. ಯಾಕಂದ್ರೆ ನಾ ಪ್ರಾಮಾಣಿಕ ಕಾರ್ಯಕರ್ತ, ಪ್ರಾಮಾಣಿಕ ಕೆಲಸ ಮಾಡೇನಿ. ಹಿಂಗಾಗಿ ನಾನು ಆಕಾಂಕ್ಷಿ ಅಂತೂ ಪಕ್ಕ ಅದೇನು ಅದು ಅದು ಅದ್ರೊಳಗೆ ಏನು ನೋ ಡೌಟ್. ಆದರೆ ಈ ಕೆಟಗರಿ ಮತ್ತು ಕ್ಷೇತ್ರ ವಿಂಗಡಣೆ ಮತ್ತು ಜನರ ಅಭಿಪ್ರಾಯಗಳನ್ನು ಏನೇನು ಅದಾವ ಅವನ್ನೆಲ್ಲ ನಾವು ಕೇಳ್ಕೊಂಡು ಪಾಸಿಟಿವ್ ಬಂದ್ರಂತೂ ನಾವು ನಿಂದ್ರಾಕ ತಯಾರಿದ್ದೀನಿ. ಆದ್ರೆ ಫಸ್ಟ್ ಇದು ಬರ್ಬೇಕಲ್ರಿ, ಕೆಟಗರಿ ಬರ್ಬೇಕಲ್ಲ.
ಅಕಸ್ಮಾತ್ ಹಂಗೆ ಬಂದು ಏನಾರ ಒಂದು ಬಂತಂದ್ರೆ ನಮ್ಮ ನನ್ನದೇ ಆದಂಥ ಒಂದಷ್ಟು ಕನಸುಗಳು ಅದಾವ. ನಮ್ಮ ಶಿಕ್ಷಣ ರಂಗದೊಳಗಿರ್ಬೋದು, ರೈತರ ಸಲುವಾಗಿರ್ಬೋದು, ಆಮೇಲೆ ಮಹಿಳೆಯರ ಸಲುವಾಗಿರ್ಬೋದು, ಕುಡಿ ನೀರಿನ ಸಲುವಾಗಿರ್ಬೋದು. ಇನ್ನೂ ನಮ್ಮ ಜಡ್ಪಿ ಕ್ಷೇತ್ರದೊಳಗೆ ಕುಡಿ ನೀರಿನ ಸಮಸ್ಯೆ ಭಾಳ ಕಡೆ ಅದಾವ್ರಿ, ಸರಿಯಾಗಿ ಕುಡಿ ನೀರಿಲ್ಲ. ಇಂಥವೆಲ್ಲ ಇವನ್ನೆಲ್ಲ ಒಂದಷ್ಟು ನಮ್ಮ ಒಂದು ಇದನ್ನ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಕನಸು ಐತಿ, ಅದನ್ನ ಮಾಡ್ಬೇಕು ಅನ್ನೋದು.
ಸರಿ, ತಾಲೂಕ್ ಪಂಚಾಯತಿ ಸದಸ್ಯರಾದಾಗ ಶಿಕ್ಷಣ ಅಂತ ಹೇಳಿದ್ರೆ ಮೊದಲನೆಯ ಪಾಠಶಾಲೆ ಅದು ಅಂಗನವಾಡಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಬರೋದು. ಶ್ರೀಮಂತರಿಗೆ ನರ್ಸರಿ ಕಾನ್ವೆಂಟ್ಗಳನ್ನು ಇರ್ತವೆ, ಬಡವರಿಗಿರೋದು ಅದೇ ನರ್ಸರಿ ಅದೇ ಕಾನ್ವೆಂಟ್ ಅಂದ್ರೆ ಅದು ಅಂಗನವಾಡಿ. ಈ ಅಂಗನವಾಡಿ ವ್ಯವಸ್ಥೆಗಳನ್ನು ನಿಮ್ಮ ಗ್ರಾಮದಲ್ಲಿ ಎಷ್ಟು ಮಾಡಿಸಿದ್ರಿ ನಿಮ್ಮ ಕ್ಷೇತ್ರದಲ್ಲಿ?
ನೋಡ್ರಿ, ನಾವು ನಾವು ತಾಲೂಕಿನತಿ ಇದು ನಮ್ಮ ತಾಯಿಯವ್ರ ತಾಲೂಕಿನಂತ ಇದ್ದಾಗ ನಾವು ಸಾಕಷ್ಟು ಅಂಗನವಾಡಿಗಳಿಗೆ ಒಂದಷ್ಟು ಫಂಡ್ ಕೊಟ್ವಿ. ಆಮೇಲೆ ಎಲ್ಲ ಅಂಗನವಾಡಿಗಳನ್ನು ಪೇಂಟಿಂಗ್ ಮಾಡ್ಸೇನ್ರಿ ನಾ. ಸಣ್ಣ ಮಕ್ಕಳಿಗೆ ಅನುಕೂಲ ಆಗುವಂಗೆ ಅವು ಏನು ಚಿತ್ರ ಬರ್ತಾವಲ್ರಿ, ಚಿತ್ರ ಬರಹಗಳನ್ನು ಬರೀಸಿ ಆಮೇಲೆ ಅವ್ರಿಗೆ ಫುಡ್ ಸಪ್ಲೈ ಕರೆಕ್ಟ್ ಆಗುವಂಗೆ ನೋಡ್ಕೊಂಡೇವಿ ನಾವು ಫುಡ್ ಇದು ಇದರಿಂದ ಎಲ್ಲರ.
ಹ್ಮ್
ಆಮೇಲೆ ಅಂಗನವಾಡಿ ಕಾರ್ಯಕರ್ತೆಯರು ಎಲ್ಲರ ಲೋಪ ದೋಷಗಳನ್ನು ಮಾಡಾಕತ್ರ ಅವ್ರಿಗೆ ನಾವು ನಿಂತು ಕರೆಕ್ಟಾಗಿ ಇದನ್ನ ಹೇಳಿ ಮಕ್ಕಳಿಗೆ ಸರಿಯಾದಂಥದ್ದು ಇದು ಮಾಡೋಂಗೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಎಲ್ಲರೂ ಕೊಡಿ, ಯಾರಾದ್ರೂ ಒಬ್ರದ್ದು ಕಂಪ್ಲೇಂಟ್ ಬಂತಂದ್ರೆ ತಕ್ಷಣ ಅವ್ರಿಗೆ ಕಾಲ್ ಮಾಡಿ ನಿಮ್ಮ ಅಂಗನವಾಡಿ ಹಿಂಗೆ ನಡೆದೈತಿ, ನೀವು ಅದನ್ನು ಸುಧಾರಿಸ್ಕೊಡ್ರಿ.
ಸರಿ, ನೀವಿದ್ದಾಗ ನೀರಿನ ಸೌಕರ್ಯಗಳನ್ನು ತಾವು ಮಾಡ್ತಾ ಹೋದ್ರಿ, ಸಾಧ್ಯದಷ್ಟು ಪ್ರಯತ್ನ ಪಟ್ರಿ. ಅವಾಗಿನ ನೀರಿನ ಕೊರತೆಗೂ ಈಗಿನ ಜಲ್ ಜೀವನ್ ಮಿಷನ್ ಅದ ನೀರಿನ ಪೂರೈಕೆಗೂ ಏನು ವ್ಯತ್ಯಾಸ ಇದೆ?
ಜಲ್ ಜೀವನ್ ಮಿಷನ್ ಒಂದಷ್ಟು ಕಡೆ ಅನುಕೂಲ ಆಗ್ಯಾವ ರೀ. ನಮ್ಮ ನಮ್ಮ ಊರಿಗೆ ಇನ್ನೂ ಮಟನೂ ಅದ್ರದ್ದು ಸರಿಯಾದ ವ್ಯವಸ್ಥೆ ಇಲ್ಲ. ಅದು ಸರಿ, ಅದು ಇಂಜಿನಿಯರ್ ಲೋಪದೋಷ ಏನೋ ಗೊತ್ತಿಲ್ಲ ಅದ್ರದ್ದು. ಅದೇನು ನೀರು ಬರ್ತೈತಿ, ಆದ್ರೆ ನಮ್ಗೆ ಹೆಂಗಂತಂದ್ರೆ ಮಲಪ್ರಭಾ ನೀರು ಈ ವಾಯಾ ಮರೆವಾಡ ಆಸೆ ಉಪ್ ಇದು ಕರಡಿಗುಡ್ಡ, ಪುಡುಕಲ್ಕಟ್ಟಿ ಮತ್ತು ಉಪ್ಪಿನ ಬೆಟಗೇರಿ ಬಂದೈತಲ್ರಿ. ಅಲ್ಲೇನಾಗ್ಬಿಟ್ಟೈತಿ, ಎರಡು ಮೂರು ಕಡೆ ವಾಲ್ ಕುಂದರ್ಸ್ಯಾರ ಅವ್ರು. ಆ ವಾಲ್ ಲೀಕೇಜ್ ಆಗಿ ನಮ್ಮೂರು ಸರಿಯಾಗಿ ನೀರು ಬಂದು ಮುಟ್ಟಂಗಿಲ್ಲ. ನಮ್ಮೂರ ಪರಿಸ್ಥಿತಿ ಹೇಳಾಕತ್ತೆ ಉಪ್ಪಿನ ಬೆಟಗೇರಿದು ಒಂದ. ಆ ನಂತರ ಇದೇನು ಪೈಪ್ಲೈನ್ ಹಾಕ್ಯಾರಲ್ರಿ, ಪೈಪ್ಲೈನ್ ಹಾಕಿದ್ದು ಸರಿಯಾದಂಥ ಸುವ್ಯವಸ್ಥೆ ಪೈಪ್ಲೈನ್ ಹಾಕಿಲ್ಲ ಅವ್ರು. ಈಗ ಒಂದ್ ಕಡೆ ದಿನ ದಿನಾ ಒಂದ್ ಕಡೆ ನೀರು ಬಂದ್ರೆ ಒಂದೊಂದು ಲಾಸ್ಟ್ ಓಣಿಗೆ ಹದಿನೈದು ನಿಮಿಷಕ್ಕೊಂದ್ಸಲ ನೀರು ಬರ್ತೈತಿ.
ಹ್ಮ್ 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 ಅಂದ್ರೆ ಸಿಟಿ ಲೆಕ್ಕದ ಮೇಲೆ.
ಇದನ್ನ ನಾವು ಸಾಕಷ್ಟು ಸಲ ನಮ್ಮ ವಿನಯ್ ಹಾ ರೀ, ಅಂದ್ರೆ ಪೈಪ್ಲೈನ್ ಸರಿ ಮಾಡಿಲ್ರಿ ಅವರು. ಪೈಪ್ಲೈನ್ ಸರಿ ಮಾಡಿ ಇಂಜಿನಿಯರ್ ಸರಿ ಅಂತ ವರ್ಕ್ ಮಾಡಿಲ್ರಿ ಅಲ್ಲಿ ನಮ್ಮ ಉಪ್ಪಿನ ಬೆಟಗೇರಿಗೆ. ನೀವು ನೋಡ್ಬೋದು.
ಇಲ್ಲ, ಈಗ ಇಂಟರ್ವ್ಯೂ ಮುಗಿದ್ಮೇಲೆ ಅಲ್ಲೇ ಹೋಗ್ತೀನಿ ಬಿಡ್ರಿ, ಅಲ್ಲಿ ಹೋಗಿ ಎಲ್ಲ ನೋಡ್ತೇನೆ.
ಹಾ ರೀ ಹಾ ರೀ ಹಾ ರೀ.
ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಪ್ಲಾಟ್ಗಳನ್ನು ಬರ್ತವೆ. ತಾಲೂಕ್ ಪಂಚಾಯತಿಗೆ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತಿಯಿಂದ ನೇರವಾಗಿ ಗ್ರಾಮ ಪಂಚಾಯತ್ ತಲುಪ್ತವೆ, ತಾಲೂಕ್ ಪಂಚಾಯತಿಗೆ ಇರೋದಿಲ್ಲ. ಈ ಗ್ರಾಮ ಪಂಚಾಯತಿಯಲ್ಲಿ ತಾಲೂಕ್ ಪಂಚಾಯತ್ ಸದಸ್ಯರು ನೀವು ಕೂಡಿಕೊಂಡು ಒಂದು ಆರ್ಥಿಕ ಪರಿಸ್ಥಿತಿಯಿಂದ ಜೀರೋ ಇದ್ದಂಥವ್ರಿಗೆ ಎಷ್ಟು ಜನರಿಗೆ ಆಶ್ರಯ ಮನೆ ಕೊಡಿಸುವಂಥ ಪ್ರಯತ್ನಗಳನ್ನು ತಾವು ಮಾಡಿದ್ರಿ? ಮತ್ತು ಹಿಂದ್ಗಡೆ ನಿಮ್ಮ ಸರ್ಕಾರ, ನಿಮ್ಮ ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವಾಗ ಎಷ್ಟು ಪ್ರಯತ್ನ ಪಟ್ರಿ?
ಇಲ್ಲ, ನಮ್ಮ ಶಾಸಕರು ಇದ್ದಾಗ ಬಂದ ಮನೆಗಳು ನೆಕ್ಸ್ಟ್ ಸರ್ಕಾರದೊಳಗೆ ಮನೆಗಳು ಬಂದಿಲ್ರಿ. ನಮ್ಮ ವಿನಯ್ ಕುಲಕರ್ಣಿ ಅವ್ರು ಇದ್ದಾಗ ಏನೈತಲ್ಲ, ನಾವು ಸಾಕಷ್ಟು ನೂರಾರು ಮನೆಗಳನ್ನು ನಾವು ಹಂಚಿಕೆ ಮಾಡೇವ್ರಿ. ನಾವು ಆದಷ್ಟು ಕಡು ಬಡವರಿಗೇನ ನಾವು ಕೊಟ್ಟೆವು. B P L below poverty line ಏನೇನು ಬರ್ತಾರಲ್ಲ ಅವ್ರಿಗೇನ ಮ್ಯಾಕ್ಸಿಮಮ್ ಮನೆಗಳನ್ನು ಕೊಡಿಸುವಂಥ ಇದನ್ನು ನಾವು ಮಾಡಿಕೊಟ್ಟೇವ್ರಿ. ಆಮೇಲೆ ಈ ಬಿ ಜೆ ಪಿ ಸರ್ಕಾರದ ಮನೆಗಳು ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಂ, ಮನೆಗಳು ಭಾಳ ಕಡಿಮೆ ಬಂದು ಬಂದರೂ ಅತಿ ಕಡಿಮೆ.
ಬಿಜೆಪಿ ಸರ್ಕಾರ ಇದ್ದಾಗ ಏನೋ ನಿಮ್ಗೆ ಅನುಕೂಲ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಗ್ಯಾರಂಟಿ ಐದು ಗ್ಯಾರಂಟಿಯಿಂದ ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತೇಳಿ ಇದೇ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಐದು ಗ್ಯಾರಂಟಿಯಿಂದ ಡೆವಲಪ್ಮೆಂಟ್ ಆಗ್ತಾ ಇಲ್ವಾ ಅಥವಾ ಡೆವಲಪ್ಮೆಂಟ್ಗೆ ಪಾತ್ರ ಇಲ್ವಾ ಸರ್?
ಇಲ್ಲ, ಹಾಗೇನಿಲ್ಲ. ಈಗ ನಮ್ದು ಉಪ್ಪಿನ ಬೆಟಗೇರಿ ಒಂದು ನಾವು ನಾವು ಉದಾಹರಣೆ ಕೊಟ್ಟರೆ ಇವತ್ತು ಒಂದು ಒಂದು ಒಂದೊಂದು ಕೋಟಿ ಅನುದಾನವನ್ನು ನಮ್ಮ ವಿನಯ್ ಕುಲಕರ್ಣಿ ಬಿಡುಗಡೆ ಮಾಡ್ಯಾರ. ಒಂದೊಂದು ಒಂದೊಂದು ಇದಕ್ಕೆ ರೀ ವರ್ಕಿಗೆ ಅಂಥವು ಸಾಕಷ್ಟು ಹೊಲದ ದಾರಿ ಇರ್ಬೋದು. ಈಗ ಪ್ರೆಸೆಂಟ್ ಹೊಲದ ದಾರಿ ಸ್ಟಾರ್ಟ್ ಅದಾವ್ರಿ ನಮ್ಮ. ನೀವು ಯಾವ್ಯಾವ್ದು ನಮ್ಮ ಲಿಸ್ಟ್ ನಿಮ್ಗೆ ಒಂದು ಲಿಸ್ಟ್ ಕೊಡ್ತೇನೆ ನಾನು. ಈಗ ಸದ್ಯದಲ್ಲಿ ನನ್ನ ಕಡೆ ಲಿಸ್ಟ್ ಇಲ್ಲ, ಲಿಸ್ಟ್ ಕೊಡ್ತೇನೆ. ಅಷ್ಟು ಹೊಲದ ರಸ್ತೆಗಳನ್ನು ಅಭಿವೃದ್ಧಿ ಚಾಲೂ ಅದಾವೆ. ನಂತರ ಎಲ್ಲ ಕಡೆ ಇವು ಸಮುದಾಯ ಭವನಗಳು ಅವು ಅವು ಸ್ಟಾರ್ಟ್ ಅದಾವೆ. ಆಮೇಲೆ ರೋಡ್ಗಳದ್ದು ಅದು ಸ್ಟಾರ್ಟ್ ಐತಿ. ಅಭಿವೃದ್ಧಿ ಇಲ್ಲ ಅಂತ ಯಾರು ಹೇಳ್ತಾರೆ? ಅವನ ಅಭಿವೃದ್ಧಿ ಅದ ಅದಾವ. ಆದ್ರೆ ಆಯಾ ಶಾಸಕ ಶಾಸಕರಿಗೆ ಬಿಟ್ಕೊಟ್ಟಂತ ನಮ್ಮ ಶಾಸಕರು ಮಾತ್ರ ನಮ್ಮೂರಿಗೆ ಸಫಿಸಿಯೆಂಟ್ ಅನುದಾನ ತರಾಕತ್ತಾರ. ನಮ್ಮ ಎಲ್ಲ ಅಭಿವೃದ್ಧಿ ಕೆಲಸಗಳು ಆಗತ್ತವ್ರಿ.
ಸರಿ, ಆಗ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದಾರೆ. ಈ ಗ್ರಾಮೀಣ ಭಾಗಕ್ಕೆ ಪ್ರಾಥಮಿಕ ಶಿಕ್ಷಣ ಆಗಿರಲಿ ಅಥವಾ ಹಿರಿಯ ಪ್ರಾಥಮಿಕ ಶಾಲೆ ಆಗಿರಲಿ, ಸ್ಮಾರ್ಟ್ ಕ್ಲಾಸ್ ಅಂತೇಳಿ ಬರ್ತವೆ. ನಿಮ್ಮ ಅವಧಿಯಲ್ಲಿ ಎಷ್ಟು ಸ್ಮಾರ್ಟ್ ಕ್ಲಾಸ್ಗಳಂತ ಒಂದು ನಿರ್ಮಾಣ ಮಾಡಿಸಿದ್ರಿ ಅಥವಾ ಇದ್ದಂಥ ಸ್ಮಾರ್ಟ್ ಕ್ಲಾಸಿಗೆ ಎಷ್ಟು ಒತ್ತನ್ನು ಕೊಟ್ರಿ?
ನಾನು ನೋಡ್ರಿ, ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಕನ್ನಡ ಗಂಡು ಮಕ್ಕಳ ಶಾಲೆ, ಆಮೇಲೆ ಹನುಮನಾಳ ಕನ್ನಡ ಗಂಡು ಮಕ್ಕಳ ಶಾಲೆ, ಹಿಂಗೆ ಮೂರ್ನಾಲ್ಕು ನಾವು ಮಾದರಿ ಸ್ಕೂಲ್, ಕನ್ನಡ ಮಾದರಿ ಸ್ಕೂಲ್ಗೆ ನಾ ಸ್ಮಾರ್ಟ್ ಕ್ಲಾಸನ್ನು ಅಳವಡಿಸ್ಕೊಟ್ಟೇನೆ ರೀ. ನಮ್ಮ ಒಂದು ಎರಡು ಎರಡು ಲಕ್ಷ ರೂಪಾಯಿದ್ದು ಅನುದಾನ ಬಂದದ್ದೊಳಗೆ ಸ್ಮಾರ್ಟ್ ಕ್ಲಾಸಿಂದ ಇವತ್ತಿಗೂ ಆ ಮಷಿನ್ ಚಾಲ್ತಿ ಒಳಗೆ ಅದಾವೆ ರೀ ಸ್ಮಾರ್ಟ್ ಕ್ಲಾಸಿಂದು. ನಂತರ ಈಗ ಒಂದಷ್ಟು ಸ್ಕೂಲ್ ಒಳಗೆ ಗೌರ್ಮೆಂಟ್ನಿಂದ ಇಂಪ್ರೂವ್ಮೆಂಟ್ ಇದು ಎಲ್ಲ ಅದಕ್ಕಿಂತ ಚಲೋ ಚಲೋವನ್ನು ಮತ್ತು ಅಳವಡಿಸ್ಕೊಂಡಾರ ರೀ ಇವ್ರು. ನಾ ಇದ್ದಾಗ ಮೂರ್ನಾಲ್ಕು ಸ್ಕೂಲಿಗೆ ನಾ ಮಾಡಿಕೊಟ್ಟೇನೆ ರೀ. ಆಮೇಲೆ ಇದು ಏನು ಫಿಲ್ಟ್ರ್, ಕುಡಿ ನೀರಿನ ಫಿಲ್ಟ್ರು, ಕನ್ನಡ ಹೆಣ್ಣು ಶುದ್ಧ ನೀರಿನ ಘಟಕ ಎರಡು ಮೂರು ಸ್ಕೂಲ್ಗೆ, ಒಂದು ಹೈಸ್ಕೂಲ್ಗೆ ಮಾಡಿಸ್ಕೊಟ್ಟೇನಿ, ಒಂದು ಕನ್ನಡ ಹೆಣ್ಮಕ್ಳ ಶಾಲೆಗೆ, ಮತ್ತು ಹೈಸ್ಕೂಲ್ಗೆ ಶೌಚಾಲಯಕ್ಕೆ ಸಲುವಾಗಿ ನಾ ಫಂಡ್ ಕೊಟ್ಟೇನಿ.
ಶುದ್ಧ ನೀರಿನ ಘಟಕ,
ಹುಡುಗರು ಹೆಣ್ಣು ಹುಡುಗರ್ದು ಬೇರೆ, ಗಂಡು ಹುಡುಗರ್ದು ಬೇರೆ ಮಾಡೋ ಸಲುವಾಗಿ, ಅದು ಸ್ವಲ್ಪ ಹೈಟೆಕ್ ಟೈಪ್ ಶೌಚಾಲಯ ಇದು ಮಾಡೋ ಸಲುವಾಗಿ ನಾ ಅವ್ರಿಗೆ ಫಂಡ್ ಕೊಟ್ಟೇನಿ ತಾಲೂಕು ಪಂಚಾಯತಿ ಇದ್ದಾಗ.
ಸರಿ, ಈ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಬರುವಂತ ಅನುದಾನದಿಂದ ಮಹಿಳೆಯರಿಗಾಗಿ ವಿಶೇಷವಾಗಿ ಯಾವ ಅನುದಾನದಲ್ಲಿ ಮಹಿಳೆಯರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ತಾವು ಅವರಿಗೊಂದು ರಾಟಿ ವ್ಯವಸ್ಥೆಗಳನ್ನಾಗಿರ್ಲಿ ಅಥವಾ ಒಂದು ವರ್ಕ್ ಫ್ರಮ್ ಹೋಮ್ ಅಂಥೇಳಿ ಇವು ಮೇಣಬತ್ತಿ ಮಾಡೋದಾಗಿರ್ಲಿ ಅಥವಾ ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ಇವು ಆ, ಬೀಡಿಗಳನ್ನು ಕಟ್ತಾರೆ, ಇವುಗಳನ್ನಾಗಿರ್ಲಿ ಅಥವಾ ಉದ್ದಿನ ಕಡ್ಡಿ ಮಾಡುವಂಥ ವ್ಯವಸ್ಥೆಗಳನ್ನಾಗಿರ್ಲಿ, ಯ- ಈ ಪ್ರಾಜೆಕ್ಟ್ಗಳನ್ನು ಯಾವ ರೀತಿ ಜ- ಮಹಿಳೆಯರಿಗೆ ತಲುಪಿಸಿಕೊಡುವಂಥದ್ರಲ್ಲಿ ತಾವು ಯಶಸ್ವಿ?
ನಾವು ನಮ್ಮ ಕಡೆ ಊದಿನ ಕಡ್ಡಿ ಇದು ಅವು ಯಾವ ಮಾಡೋದಿಲ್ಲ ರೀ. ರಾಟಿ ಮಾತ್ರ ನಾವು ಮ್ಯಾಕ್ಸಿಮಮ್ ಜನಕ್ಕೆ ರಾಟಿ ಕೊಡ್ಸೇನ್ರಿ ಅಲ್ಲಿ. ಅವರು ಅವ್ರ ಮನೆಯೊಳಗನೆ ಅವ್ರು ಇದನ್ನ ಮಾಡಿಸುವಾಗೆ ನಾ ಅವ್ರು ಯಾರು ಬಡವ್ರು ಇರ್ತಾರೆ, ಇಲ್ಲ ನನಗೆ ಹೊಲಿಗೆ ಬರ್ತೈತ್ರಿ, ನನಗೊಂದು ರಾಟಿ ಕೊಡ್ಸಂತ ಯಾರು ಬಂದಾರೆ ಅಂಥವ್ರು ಮ್ಯಾಕ್ಸಿಮಮ್ ಮಂದಿಗೆ ನಾ ನಮ್ಮ ತಾಲೂಕು ಪಂಚಾಯತಿ ಫಂಡ್ನೊಳಗೆ ರಾಟಿ ಕೊಡ್ಸೀನಿ. ಆಮೇಲೆ ಕೆಲವೊಂದಷ್ಟು ಹ್ಯಾಂಡಿಕ್ಯಾಪ್ಸ್ಗೆ, ವಿಕಲಚೇತನರಿಗೆ ಜೆರಾಕ್ಸ್ ಮಷೀನು, ಆಮೇಲೆ ಅವ್ರಿಗೆ ಗಾಡಿ, ಇಂಥವು ಇಂಥವೆಲ್ಲ ಏನು ಬಂದಿರ್ತೈತಿ ನಮ್ಮ ತಾಲೂಕು ಪಂಚಾಯತಿಯಿಂದ ನಾವು ಕೊಟ್ಟೇವ್ರಿ ಅವ್ರಿಗೆ.
ವಿಕಲಚೇತನರಿಗೆ, ಹ್ಮ್ ಹ್ಮ್ ಎಷ್ಟು ಜನರಿಗೆ ಅನುಕೂಲ ಆಗ ಅನುಕೂಲಸ್ಥರಿಗೆ ಲೋನ್ಗಳನ್ನು ಮಾಡಿಕೊಡಿಸುವಂಥ ಪ್ರಯತ್ನಗಳನ್ನು ತಾವು ಮಾಡಿದ್ರು. ಈ ಉದ್ಯೋಗ ಮಾಡ್ತಾರೆ ಅಂದಂಥವರಿಗೆ, ಮತ್ತೆ ಇದು ಮನೇಲಿ ಇದ್ದಂಥವ್ರೆ ಹೆಣ್ಮಕ್ಳಿಗೆ ಮನೆಯಲ್ಲಿ ಒಂದು ಕೆಲವಷ್ಟು ರಾಟಿ ಬಿಟ್ಟು ರಾಟಿ ಒಂದು ರಾಟಿಯಿಂದ ನಾಲ್ಕೈದು ರಾಟಿ ಹಾಕೊಂಡು ಉದ್ಯೋಗ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ. ಅಂಥವರಿಗೆ ತಾವು ಎಷ್ಟು ಅನುಕೂಲಗಳನ್ನು ವ- ಅಂದ್ರೆ ಒಂದು ಲೋನಿನ ವ್ಯವಸ್ಥೆಗಳನ್ನು ತಾವು ಮಾಡಿಕೊಡ್ತಾರೆ?
ಇಲ್ಲ, ಅಂಥವ್ರಿಗೆ ಭಾಳ ಲೋನ್ ಮಾಡಿಕೊಟ್ಟೆ. ಆಮೇಲೆ ಮಹಿಳಾ ಸಂಘಕ್ಕೂ ನಾ ಅವ್ರಿಗೆ ಲೋನ್ ಬ್ಯಾಂಕ್ ಮ್ಯಾನೇಜರ್ ಕೂಡ ಮಾತಾಡಿ ಅವ್ರಿಗೆ ಪರ್ಸನಲ್ ಆಗಿ ಅವ್ರಿಗೆ ಕೊಡಕ್ಕೆ ಅಡ್ಡಿ ಇಲ್ಲ, ಆಮೇಲೆ ಅದಕ್ಕೆ ಜವಾಬ್ದಾರಿ ನಾನು ತುಂಬಿಸುವಂಥ ವ್ಯವಸ್ಥೆ ನಾ ಮಾಡ್ತೇನೆ ಅಂತೇಳಿ ಪರ್ಸನಲ್ಲೂ ಕೊಡ್ತೇನೆ.
ಹ್ಮ್.
ಆಮೇಲೆ ಮಹಿಳಾ ಸಂಘಗಳು ಇರ್ತಾವಲ್ರಿ, ಅವ್ರಿಗೂ ಕೂಡ ನಾನು ಕೊಡಿಸುವಂಥ ವ್ಯವಸ್ಥೆ ಮಾಡೇನಿ ರೀ ಅವ್ರಿಗೆ ಲೋನ್.
ಸರಿ, ಈಗ ನೀವು ಉಪ್ಪಿನ ಬೆಟಗೇರಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಒಂದು ವೇಳೆ ನೀವು ಅನ್ಕೊಂಡಂಗೆ ಕ್ಷೇತ್ರ ಮರು ವಿಂಗಡಣೆ ಆಗಿ ರಿಸ ರಿಸರ್ವ್ ಹೋಗಿ ಜನರಲ್ ಆಗಿ ಮಂಜುನಾಥ್ ಸಂಕಣ್ಣವರಿಗೆ ಟಿಕೆಟ್ ಸಿಕ್ತು, ಅಲ್ಲಿ ಮತದಾರರು ಆಯ್ಕೆ ಮಾಡಿದ್ರಂದ್ರೆ ಮೊದಲನೇ ಕನಸು ಏನು ನಿಮ್ಮದು ಆ ಕ್ಷೇತ್ರಕ್ಕೆ?
ಅದು ನೀರಿಂದ್ರಿ ಈಗ ಅದು ಫಸ್ಟ್ ನೀರು, ಯಾಕಂತಂದ್ರೆ ಮೂಲಭೂತ ಸೌಕರ್ಯಗಳು ನೀರು ನೀರೊಂದು ಬರ್ತೈತಿ, ಆಮೇಲೆ ರಸ್ತೆ, ಆಮೇಲೆ ಪ್ರತಿಯೊಂದು ಊರೊಳಗೆ ಏನೈತಿ ನೀರು ಹೊರಗೆ ಬಿಟ್ಬಿಟ್ಟಿರ್ತಾರೆ ರೀ. ಅವ್ರಿಗೆ ಗಟಾರ ಇರ್ಬೋದು ಅಥವಾ ಅದ ಚರ ಹಾಂ ಅಂಥವು ಇವು ಏನು ಮೂ ಅದಾವಲ್ಲ, ಇವನ್ನ ಫಸ್ಟ್ ಮಾಡಿಕೊಡುದ್ರಿ.
ಚರಂಡಿ ವ್ಯವಸ್ಥೆ ಇದೆ,
ಆಮೇಲೆ ನಮ್ಮ ಇದ್ರೊಳಗೆ ಇನ್ನೂ ಒಂದಷ್ಟು ಕೆಲವೊಂದು ಕಡೆ ಹೊಲದ ರಸ್ತೆಗಳಿಲ್ರಿ.
ಆ, ನಮ್ಮ ಹೊಲ ನಮ್ಮ ದಾರಿ.
ಹಾಂ, ಆಮೇಲೆ ಇನ್ನೂ ಇನ್ನೂ ಕೆಲವೊಂದು ನಮ್ಮ ಸಣ್ಣ ಸಣ್ಣ ಹಳ್ಳಿ ಒಳಗೆ ನೋಡಿದ್ವಿ ಅಂದ್ರೆ ಮಹಿಳೆಯರಿಗೆ ಶೌಚಾಲಯ ಇಲ್ಲ. ಅವ್ರು ಇನ್ನೂ ಏನದು ರೋಡ್ ಪಕ್ಕ ಅದು ಅದನ್ನ ಮಾಡ್ತಾರೆ, ಅದ್ರದ್ದೊಂದು ವ್ಯವಸ್ಥೆ ಮಾಡಿ ಮೊದಲಿಂದ ಅದಕ್ಕೆ ನಾ ಪ್ರಯತ್ನ ಮಾಡ್ಕೊಂತ.
ಹ್ಮ್ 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 ಬ- ಬಯಲು ಶೌಚಾಲಯ ಅದನ್ನ ಮುಕ್ತ ಮಾಡ್ಬೇಕಂತೇಳಿ.
ಹಾಂ ರೀ, ಬುಕ್ ಮಾಡ್ಬೇಕು ಇಂಥ ಒಂದಷ್ಟು ಕೆಲವು.
ಈ ಕೆ- ಹಳ್ಳಿ ಒಳಗಡೆ ಆ ರೀತಿ ಕಲ್ಪನೆ ಯಾಕೆ ಬರುತ್ತೆ ಸರ್? ಇದು ಶೌಚಾಲಯ ಕಟ್ಕೊಳ್ಳೋಕೆ ಗೌರ್ಮೆಂಟಿಂದ ಇಷ್ಟೆಲ್ಲ ಅನುಕೂಲ ಇದ್ರೂ ಕೂಡ ಅದಕ್ಕೆ ಯಾಕೆ ಇವರು ಒತ್ತು ಕೊಡೋದಿಲ್ಲ? ಒಂದು ಕಾಮನ್ ಆಗಿ ಯೋಚನೆ ಮಾಡೋದಾದ್ರೆ ಅದ್ರ ಬಗ್ಗೆ ಯಾಕೆ ಒತ್ತು ಕೊಡೋದಿಲ್ಲ? ಮಹಿಳೆಯರೇ ಯಾಕೆ ಅದ್ರ ಬಗ್ಗೆ ಕಾಳಜಿ ಮಾಡೋದಿಲ್ಲ?
ಅಲ್ಲ, ಅವ್ರು ಎಷ್ಟು ಅವೇರ್ನೆಸ್ ಇವನ್ನ ಕಾರ್ಯಕ್ರಮ ಹಾಕ್ಕೊಂಡು ಕೂಡ ಅದು ಅದು ನಮಗೂ ಗೊತ್ತಾಗೋದಿಲ್ಲ ರೀ. ಅದು ಅವ್ರಿಗೆ ಅವ್ರವ್ರ ಊರದ್ದು ಇದು ನಮಗೆ ಎಷ್ಟು ಅವ್ರಿಗೆ ಮತ್ತೆ ತಿಳುವಳಿಕೆ ಹೇಳ್ತೈತೆ. ಮತ್ತೆ ಎಲ್ಲ ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿಯಿಂದ ಇರ್ಬೋದು, ಜಿಲ್ಲಾ ಪಂಚಾಯತಿ, ಎಲ್ಲರೂ ಒಂದೊಂದು ಅವ್ರಿಗೆ ಅವೇರ್ನೆಸ್ ಒಂದೊಂದು ಪ್ರೋಗ್ರಾಮ್ ಹಾಕೊಂಡಿರ್ತಾರೆ. ಆದರೂ ಕೂಡ ಕೆಲವೊಂದು ಹಳ್ಳಿ ಒಳಗೆ ಇನ್ನೂ ಮಟ್ಟ ಅವ್ರಿಗೆ ಜಗದ ಕೊರತೆಗಳಿರ್ಬೋದು.
ಹ್ಮ್.
ಅದಕ್ಕೆ ಆ ಅಂಥವ್ರಿಗೆ ಅಂಥವ್ರಿಗೆ ಏನು ಮಾಡೋದು, ಕಾಮನ್ ಆಗಿ ಒಂದೊಂದು ಏನು ಮಾಡಿಸಿದ್ರೆ ಭಾಳ ಭಾಳ ಚಲೋ.
ಸಾಮೂಹಿಕ ಶೌಚಾಲಯ ಅಂತ.
ಸಾಮೂಹಿಕ ಅದು ಈಗ ಅದಕ್ಕೆ ಸಂಪೂರ್ಣ ನೀರಿನ ವ್ಯವಸ್ಥೆ ಬೇಕಾಕತಿ, ಇದು ಬೇಕಾಕತಿ.
ಹ್ಮ್ ಹೌದು.
ಹಳ್ಳಿ ಒಳಗೆಲ್ಲ ಏನು ಮಾಡ್ಬಿಡ್ತಾರ, ನೀರಿನ ವ್ಯವಸ್ಥೆ ಸರಿಯಾಗಿ ಇರೋಂಗಿಲ್ಲ.
ಹ್ಮ್
ಅದಕ್ಕೆ ಇವನ್ನೆಲ್ಲ ಇವನ್ನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಅವ್ರು ಯಾರಿಗೆ ಜಾಗ ಇರುದಿಲ್ಲಲ್ಲ ಅಂಥವ್ರಿಗೆ ಇವು ಇವು ಸ್ವಲ್ಪ ಉಪಯೋಗ ಆಕತಿ. ಮತ್ತು ಯಾಕದ ಜಾಗ ಇದ್ದವ್ರು ಮಾಡಿಸ್ಕೊಲ್ರು ನಮಗೆ ಗೊತ್ತಾಗಂಗಿಲ್ಲ ಅದು ಅವ್ರವ್ರದ್ದು ಇದು. ಆದ್ರೂ ನಾವು ಪ್ರಯತ್ನ ಮಾಡಿ ಎಷ್ಟು ಮಂದಿಗೆ ನಾವು ಪಂಚಾಯತಿಯಿಂದ ಅವ್ರಿಗೆ ಯಾರಿಗೆ ಬಿಲ್ ಬಂದಿಲ್ಲ ಅಥವಾ ಏ ಇದ್ರದ್ದು ಏನ್ರಿ ಅಂತ ಕೇಳಿದವ್ರಿಗೆ ಮೊದಲು ನೀವು ಅದನ್ನ ಕಟ್ಟಿಸ್ಬಾ, ನೀನು ಬಿಲ್ ಕೊಡಿಸೋ ಜವಾಬ್ದಾರಿ ನಾವು ಅಂತೇಳಿ ಅದು ಸಾಕಷ್ಟು ಜವಾಬ್ದಾರಿ ತೊಗೊಂಡು ನಾ ಭಾಳ ಮಂದಿಗೆ ಅದನ್ನ ಕಟ್ಸಿ ಕೊಟ್ಟೇನ್ರಿ.
ಹ್ಮ್
ಕೆಲವೊಂದಷ್ಟು ಮಂದಿಗೆ ನನ್ನ ಸ್ವಂತ ರೊಕ್ಕ ಕೊಟ್ಟನು ಮೊದಲು ರೆಡಿ ಮಾಡ್ಕೋರಿ, ಸ್ಟೆಪ್ ವೈಸ್ ಫೋಟೋ ತೆಗೀರಿ, ಪಂಚಾಯತಿ ಕೊಡ್ರಿ, ಅದ್ರದ್ದೆಲ್ಲ ಏನು ನಿಮಗೆ ಕೊಡ್ತಾರ ಅನ್ಸೋದಕ್ಕೆ ನಾ ಅವ್ರಿಗೆ ಮಾಡಿಕೊಟ್ರಿ ಉಪ್ಪಿನ ಬೆಟಗೇರಿ ಒಳಗೆ.
ಹ್ಮ್ ಹ್ಮ್. ನಿಮಗೆ ತಾಲೂಕ್ ಪಂಚಾಯತಿ ಕ್ಷೇತ್ರ ಉಪ್ಪಿನ ಬೆಟಗೇರಿ ಒಂದೇ ಬರುತ್ತದ ಬೇರೆ ಎಷ್ಟು ಗ್ರಾಮ?
ಹನಮನಾಳ್ ಹನಮನಾಳ್ ಒಂದು
ಹನುಮನಾಳ ಅಂತ ಬರ್ತೈತಿ. ಉಪ್ಪಿನ ಬೆಟಗೇರಿಗೆ ಎಷ್ಟು ಡೆವಲಪ್ಮೆಂಟ್ ಮಾಡಿಸಿದ್ರಿ, ಅಷ್ಟು ಹನುಮನಾಳಕ್ಕೆ ಎಷ್ಟು ಮಾಡಿಸಿದ್ರಿ?
ಇಲ್ಲ, ಹನಮನಾಳ ಸಣ್ಣ ಒಂದು ಒಂದು ವಾರ್ಡ್ ಅದು. ಹನಮನಾಳ ಅಂದ್ರೆ ಊರು ಒಂದು ವಾರ್ಡ್, ಅದು ಒಂದ ವಾರ್ಡ್ ಇದು.
ಹ್ಮ್
ಇಲ್ಲಿ ಅಲ್ಲಿ ಅಲ್ಲಿ ಮ್ಯಾಕ್ಸಿಮಮ್ ಏನು ಬರ್ತೈತೆ ಅವ್ರಿಗೆ ನಾ ಅಲ್ಲಿನೂ ದನದ ಕೊಟ್ಟಿಗೆ ಇರ್ಬೋದು, ಆಮೇಲೆ ಸಾಮೂಹಿಕ ದನಗಳಿಗೆ ನೀರು ಕುಡಿಯುವಂಥ ವ್ಯವಸ್ಥೆ ಇರ್ಬೋದು. ಈಗ ಹೇಳಿನಲ್ಲ ಸ್ಕೂಲ್ಗೆ ಮಾಡ್ಕೊ ಅಲ್ಲಿ ಹನಮನಾಳಕ್ಕೂ, ಆಮೇಲೆ ಪ ಸ್ಕೂಲ್ಗಳಿಗೆ ಬಣ್ಣದ್ದು ಇದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನು ಬರ್ತೈತೋ ಅಲ್ಲಿ ಮ್ಯಾಕ್ಸಿಮಮ್ ಮಾಡಿ ಅದು ಒಂದು ವಾರ್ಡ್ ಬರ್ತೈತಿ ಬರೀ ಅದು ಹನಮನಾಳ ಅಲ್ಲೇ ಒಂದು ಕಿಲೋಮೀಟರ್ ಅದು.
ಹ್ಮ್ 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 ಹ್ಮ್.
ಹಾಂ ರೀ ಹಾಂ ರೀ.
ಸರಿ, ಓಕೆ, ನಾನು ಕೊನೆ ಹಂತಕ್ಕೆ ಬರ್ತೇನೆ, ಸಮಯದ ವಿಚಾರ ಮಾಡುತ್ತ. ಈ ರೈತರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ರಿ? ಇವು ತಾಡಪತ್ರಿಗಳನ್ನಾಗಿರ್ಲಿ, ಅಥವಾ ಈ ರೈತರಿಗೆ ಹಕ್ಕಿ ಮನಿ ವ್ಯವಸ್ಥೆ ಅಂತೇಳಿ ಬರ್ತೇವೆ, ಅಥವಾ ದನದ ಕಾಲಲ್ಲಿ ಹಾಕ್ಲಿಕ್ಕೆ ಮ್ಯಾಟ್ಗಳನ್ನ ಅಂತೇಳಿ ಬರ್ತಾವೆ, ಅಥವಾ ತಾಲೂಕ್ ಪಂಚಾಯತಿಯಿಂದ ಆ, ದನಗಳಿಗೆ ರಕ್ಷಣೆ ಅಂತ ಹೇಳಿ ಒಂದು ಕೆಲವೊಂದಿಷ್ಟು ಔಷಧಿಗಳನ್ನಾಗಿರ್ಲಿ, ಇವೆಲ್ಲ ಒಂದು ಜಾಗೃತಿ ಮೂಡಿಸೋದ ಕಾರ್ಯಕ್ರಮ ಬರ್ತಾವೆ. ಈ ಕಾರ್ಯಕ್ರಮದಲ್ಲಿ ರೈತರಿಗೆ ಎಷ್ಟು ತಾವು ಅನುಕೂಲ ಮಾಡಿಕೊಟ್ರಿ ನಿಮ್ಮ ಅವಧಿಯಲ್ಲಿ?
ಇಲ್ಲ, ಈಗ ತಾಡಪತ್ರಿಗಳಂತೂ ಲೆಕ್ಕಿಲ್ರಿ.
ಹ್ಮ್.
ಪ್ರತಿ ವರ್ಷ ತಾಡಪತ್ರಿ ಬರ್ತಿದ್ದು ನಮ್ಮ ಲೆಟರ್ ಮುಖಾಂತರ. ಅದು ಎಸ್ ಸಿ ಎಸ್ ಟಿಗೆ ಒಂದು ರೇಟ್ ಇರ್ತಿತ್ತು, ಜನರಲ್ ಅವ್ರಿಗೆ ಒಂದು ರೇಟ್ ಇರ್ತಿತ್ತು. ನಂತರ ನಮ್ಮ ಲೆಟರ್ ಮುಖಾಂತರನೂ ಒಂದಷ್ಟು ನಿಮ್ಮ ತಾಲೂಕು ಪಂಚಾಯತಿಗೆ ಇಷ್ಟು ಬಂದವ ಅನುಕೂಲ ಅಂತಂದ್ರೆ ಅವನು ಕೂಡ ನಾವು ಅವ್ರಿಗೆ ಮ್ಯಾಕ್ಸಿಮಮ್ ಆದಂತೂ ಭಾಳ ನಾವು ಇದು ಮಾಡೀವ್ರಿ.
ಅದು ಲೆಕ್ಕಕ್ಕೆ ಇಲ್ಲ ಅಂದ್ರೆ.
ಇಲ್ಲ ಇಲ್ಲ ಇಲ್ರಿ, ಪ್ರತಿ ವರ್ಷ ನಾವು ಮತ್ತು ನಮಗೆ ಸ್ವಲ್ಪ ಅಧಿಕಾರಿಗಳು ಸಹಕಾರ ಕೊಟ್ರು, ಸರ್ ನೀವು ಇನ್ನಷ್ಟು ಮಂದಿ ಇದ್ರ ಬೇಕಾದ್ರೆ ನಿಮ್ಮ ಅವ್ರನ್ನ ಕಳಿಸಿ ನಾವು ಕೊಡ್ತೇವೆ ಅಂತೇಳಿ.
ಹ್ಮ್ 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 ಹ್ಮ್.
ಅಂದ್ರೆ ಅದೇನು ಯಾರು ಒಳ್ಳೇದು ಜನಕ್ಕೆ ಅತಿ ಕರೆಕ್ಟ್ ಮುಟ್ಟಿಸ್ತಾರಲ್ಲ ಅಂಥವ್ರಿಗೆ ಆಕ ಅವ್ರಿಗೆ ಸ್ವಲ್ಪ ಅವರು ಪಾಪ ಹಾಂ ಅಗ್ರಿ ಇದರಿಂದ ಅವ್ರು ಸಪೋರ್ಟ್ ಮಾಡ್ತಿದ್ರೆ ನಾವು ಪರ್ಸ್ನಲ್ ಆಗಿ ಫೋನ್ ಮಾಡಿ ಹೇಳ್ತಿದ್ರೆ ಹಿಂಗಂತೇಳಿ ನಾವು ಹಿಂಗಾಗಿ ಮ್ಯಾಕ್ಸಿಮಮ್ ಕೊಡ್ಸಿದ್ವಿ.
ಉಪಯೋಗ ಆಕೈತಿ ಅವರಿಗೆ, ಸಪೋರ್ಟ್ ಮಾಡ್ತಿದ್ರು.
ಆನಂತರ ಈ ದನದ ಕೊಟ್ಟಿಗೆ ಅದು ಅವನು ನಾವು ಲೆಟ್ರ್ ಕೊಟ್ಟಿವಿ ಅಷ್ಟೇ, ಅವ್ರವ್ರು ಅಲ್ಲಿ ತೊಗೊಂಡಾರೆ ಅವ್ರೆ. ಅದಕ್ಕೆ ಮತ್ತೆ ಇನ್ನು ಉಳ್ಕಿದ್ದೇನಿಲ್ಲ ರೀ ಅದು.
ಸರಿ ಸರ್, thank you. ಕೊನೆಯದಾಗಿ ಈಗ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಸದಸ್ಯರಾದ್ರೆ ಈ ಆಶ್ರಯ ಮನೆ ಬಗ್ಗೆ ನಿಮ್ಮ ಯೋಚನೆ ಏನೈತಿ? ಈಗ ನಿಮ್ಮ ಸರ್ಕಾರನೂ ಇದೆ, ನಿಮ್ಮ ಶಾಸಕರು ಕೂಡ ಇದ್ದಾರೆ. ನೀವೊಂದು ಜಿಲ್ಲಾ ಪಂಚಾಯತ್ ಸದಸ್ಯರಾಗೋದು ಒಂದ ಬಾಕಿ ಉಳ್ದೈತಿ. ಅದೊಂದು ಆಗ್ಬಿಟ್ರಂದ್ರೆ ಮತ್ತು ಆಶ್ರಯ ಮನೆ ಬಗ್ಗೆ ನಿಮ್ಮ ಚಿಂತನೆ ಏನೈತಿ?
ಆಶ್ರಯ ಮನೆ ಬಗ್ಗೆ ಈಗ ಏನು ಮಾಡ್ಬಿಡ್ತಾರೆ, ಈಗ ಒಂದಷ್ಟು ಮಂದಿ ಈ ಯಾರು ಮೆಂಬರ್ ಇರ್ತಾರೆ ಅಂಥವ್ರು ರೊಕ್ಕ ಕೊಟ್ಟು ಕೊಟ್ಟೆ ಸ್ವಲ್ಪ ಭಾಳ ಜನ ಇದ್ದವ್ರಿಗೇನ ಭಾಳ ಮಂದಿ ಇದನ್ನ ಕೊಟ್ಟಾರ ಮನಿಗಳು. ನಂದು ಹಂಗಲ್ಲ, ನನಗೆ ಜನ ಬೈಲಿ ಏನಾರ ಅನ್ಲಿ, ಯಾರು ಕಡು ಬಡವ್ರು ಇರ್ತಾರ, ಯಾರು ಅತಿ ಅವ್ರಿಗೆ ತ್ರಾಸ ಐತಿ ಮನಿದು ಅಥವಾ ಇದು ಯಾವ್ದೈತಿ ಅಂಥವ್ರಿಗೆ ಕೊಡಿಸುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಈಗ ನೀವು ಸರ್ವೇದು ನೀವು ಸರ್ವೆ ಮಾಡ್ಬೋದು, ಯಾರು ಜಾಗ ಇದ್ದವ್ರಿಗೇನ ಚಲೋ ಚಲೋ ಇದ್ದವ್ರಿಗೇನೆ ಮನೆಗಳು, ಚಲೋ ಚಲೋ ಇದ್ದವ್ರಿಗೇನೆ ಇದು. ಅದು ಯಾವ ರೀತಿ ಒಳಗೆ ಅವ್ರು ಒಪ್ಪಂದ ಇರ್ತೈತೋ ನಮಗೆ ಗೊತ್ತಿಲ್ಲ. ಅದು ನೀವು ಎಲ್ಲೇ ಮಾಡ್ರು ಇಂಥವನ ಭಾಳ ನಡ್ದವ್ರಿಗೆ. ನಂದು ಹಂಗಲ್ಲ, ನಾ ಜಡ್ ಪಿ ಸದಸ್ಯ ಹಾಕ್ಯನೋ ಬಿಡ್ತೇನೋ ಗೊತ್ತಿಲ್ಲ, ಆದ್ನಿಂದ್ರ ನನ್ನ ಪ್ರಾಮಾಣಿಕ ಪ್ರಯತ್ನ ಅದ ರೀ. ಅತಿ ಬಡವರಿಗೆ ನಂದು ಫಸ್ಟ್ ಪ್ರಿಫರೆನ್ಸ್. ಯಾರು ಇರ್ತಾರೋ ಅವ್ರಿಗೆ ಕರೆಕ್ಟಾಗಿ ಅವ್ರಿಗೆ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ವ್ಯವಸ್ಥೆ. ಹಿಂದಾದ್ರೂ ನಾ ಗ್ರಾಮ ಪಂಚಾಯತಿ ಮೆಂಬರ್ ಇದ್ವಿ, ಅವಾಗನೂ ನಾ ಇವತ್ತು ಕೊಟ್ಟದ್ದು ಇವತ್ತು ಇವತ್ತಿಗೂ ನೆನೆಸ್ತಾರೆ. ಅತಿ ಕಡು ಬಡವರಿಗಿನ ಮುಟ್ಸೇನಿ, ಯಾರ ಕಡೆಯಿಂದನೂ ಅವಾಗೂ ಸಹಿತ ನಾ ಒಂದು ಏನು ಅಪೇಕ್ಷೆ ಪಟ್ಟಿಲ್ಲ. ನಾ ಇವತ್ತು ಬಿ ಪಿ ಎಲ್ ಕಾರ್ಡ್ ಬಂದ್ರೆ, ನಾ ಗ್ರಾಮ ಪಂಚಾಯತಿ ಸದಸ್ಯ ಇದ್ರೆ ಮನೆ ಮನೆಗೆ ಹೋಗಿ ನಾ ಫಾರ್ಮ್ ಹಂಚೆ ಅವ್ರಿಗೆ ಸಂಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಕಾರ್ಡ್ ಕೊಡ್ತೇನೆ. ಉಪ್ಪಿನ ಬೆಟಗೇರಿಯಾಗ ನನ್ನ ಕ್ಷೇತ್ರ, ನನ್ನ ವಾರ್ಡಿನೊಳಗೆ ಇದ್ದಷ್ಟು ಬಿ ಪಿ ಎಲ್ ಕಾರ್ಡ್ ಎಲ್ಲಿ ಇಲ್ಲ ಅಷ್ಟು. ನಾ ಮತ್ತೆ ಇದೇ ಊರೋಗಿ ಕೊಡ್ಸೇನೆ, ಆ ಪ್ರಶ್ನೆ ಬೇರೆ, ನನ್ನ ಕಡೆ ಯಾರು ಬಂದಾರ ಕೊಡ್ಸೇನೆ, ಆದ್ರೆ ಪ್ರಾಮಾಣಿಕವಾಗಿ ನಾ ಕೊಡ್ಸೇನೆ. ಇವತ್ತಿಗೂ ನೆನ ನೆನೆಸ್ತಾರೆ, ಯಪ್ಪ ನೀ ಕೊಡಿಸಿದ್ದು ನೋಡಿದ್ದು ಇನ್ನೂ ಮಠ ಆಗೈತಿ ಅಂತ ಹಿಂಗೆ. ಅದಕ್ಕೆ ಮನೆಗಳು ಸಹಿತ ಬಂದರೂ ಕಡು ಬಡವ್ರಿಗೆ ಕೊಡಿಸುವಂಥ ಪ್ರಯತ್ನ ಮಾಡ್ತೇನೆ ಅಷ್ಟೇ.
ಸರಿ, ಕೊನೆಯದಾಗಿ ಉಪ್ಪಿನ ಬೆಟಗೇರಿ ತಾಲೂಕ್ ಪಂಚಾಯತಿ ಕ್ಷೇತ್ರ ಮತ ಬಾಂಧವರಿಗೆ ಆಗಿರ್ಲಿ ಅಥವಾ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ ಬಾಂಧವರಿಗೆ, ಉಪ್ಪಿನ ಬೆಟಗೇರಿ ತಾಲೂಕ್ ಪಂಚಾಯತಿ ಮತ ಬಾಂಧವರಿಗೆ ಕಳೆದ ನೀವು ಸದಸ್ಯರಾಗಿದ್ದಾಗ, ಈಗ ಆಕಾಂಕ್ಷಿಯಾಗಿ ಉಪ್ಪಿನ ಬೆಟಗೇರಿ ತಾಲೂಕ್ ಪಂಚಾಯತಿ ಕ್ಷೇತ್ರದ ಮತ ಬಾಂಧವರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ನನಗೆ ಈಗ ತಾಲೂಕು ಪಂಚಾಯತಿ ಆಗ ಮೆಂಬರ್ ಆಗಕ್ಕೂ ಬಹಳ ಸಹಕಾರ ಕೊಟ್ಟಾರ ಜನ. ಆಮೇಲೆ ಧಾರವಾಡ ಡಿಸ್ಟಿಕ್ನೊಳಗನ ಹೈಯೆಸ್ಟ್ ಲೀಡ್ ನಮ್ಮ ತಾಲೂಕು ಪಂಚಾಯತಿ ನಮ್ಮದ್ರಿ.
ಹ್ಮ್ ಹ್ಮ್ ಹ್ಮ್.
ಧಾರವಾಡ ಡಿಸ್ಟಿಕ್ನೊಳಗೆ ಅಷ್ಟು ತಾಲೂಕು ಪಂಚಾಯತಿ ಕ್ಷೇತ್ರದೊಳಗಿಂತನ ಹೈಯೆಸ್ಟ್ ಲೀಡ್ನಿಂದ ಬಂದಂಥ ಕ್ಷೇತ್ರ ನಮ್ಮ ಉಪ್ಪಿನಬೆಟಗೇರಿ ಕ್ಷೇತ್ರ, ಅದ್ರೊಳಗೆ ನಮ್ಮ ತಾಯಿ ನಾವು ರೀ. ಅದಕ್ಕೆ ಮುಂದೆ ಅಷ್ಟು ಜನ ನಮಗೆ ಭಾಳ ಒಳ್ಳೆ ಥರದಿಂದ ನೋಡಿದ್ದಕ್ಕೆ ನಾನಾ ಅಷ್ಟು ನಾನು ಕೂಡ ಅವ್ರಿಗೆ ಒಳ್ಳೆಯ ಥರದಿಂದ ಸೇವೆಯನ್ನು ಒದಗಿಸೇನಿ. ಮತ್ತು ಜನನೂ ಕೂಡ ನನ್ನ ಮೇಲೆ ಭಾಳ ವಿಶ್ವಾಸ ಇಟ್ಟಾರೆ. ಮುಂದೆ ಅವ್ರು ಏನು ಅವ್ರ ಆಸೆ ಅಥವಾ ಇವ ಆಗಲಿ ಅನ್ನುವಂಥ ಜಡ್ ಪಿ ಮೆಂಬರೇ ಆಗಲಿ ಇವ ಅನ್ನುವಂಥ ಆಸೆ ಇಟ್ಟಾರೆ, ಅವ್ರು ಸಂಪೂರ್ಣವಂತ ವಿಶ್ವಾಸದಿಂದ ನಾನು ನಡ್ಕೊಂಡು ಹೋಗ್ತೇನೆ ಅಷ್ಟೇ ಹೇಳ್ಬೋದು ರೀ.
ಹಿಂಗೆ ನಮಸ್ತೆ, ಇಷ್ಟೊತ್ತರಿಗೆ ನಮಗೆ ಸಮಯ ಕೊಟ್ಟಿದ್ದಕ್ಕೆ ಮತ್ತು ಕ್ಷೇತ್ರದ ಬಗ್ಗೆ ನಿಮ್ಮ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತು ಒಂದು ರೂಪಾಯಿನ ಲೂಟಿ ಮಾಡಲಂತೆ ಕೆಲಸ ಮಾಡಿದ್ದಕ್ಕೆ ಮತ್ತು ಜನರಿಗೆ ನಂಬಿಕೆ ವಿಶ್ವಾಸ ಮತ್ತು ಇಲ್ಲಿಯವರೆಗೆ ತಾವು ಬಂದು ಏನೋ ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಮತ್ತು ಜನರಿಗೆ ಅನುಕೂಲ ಆಗುವಂಥ ರೀತಿಯಿಂದ ತಾವೇನು ಕೆಲಸಗಳನ್ನು ತಾವು ಮಾಡ್ತಾ ಬಂದ್ರಿ, ಈ ಕೆಲಸಗಳನ್ನು ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಸುಮಾರು ಒಂದು ತರ್ಟಿ ಫೈವ್ ಮಿನಿಟ್ಸ್ ನಡೆದಿರ್ತಕ್ಕಂಥ ಈ ಸಂದರ್ಶನದಲ್ಲಿ ತಾವು ಭಾಗಿಯಾಗಿ ತುಂಬ ಕೂಲಾಗಿ ಒಂದು ಹ್ಯಾಪಿಯಾಗಿ ಈ ಸಂದರ್ಶನ ನೀಡಿದ್ರಿ. ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್. ಆ ದೇವರು ನಿಮಗೆ ಇದೇ ರೀತಿ ಹ್ಯಾಪಿನೆಸ್ ಇರಲಿ ಮತ್ತು ಇದೇ ನಿ- ಇದೇ ರೀತಿ ಜಿ ತಾಲೂಕು ಜಿಲ್ಲಾ ಪಂಚಾಯತಿ ಸದಸ್ಯರಾಗಲಿ, ಎಲ್ಲೋ ಒಂದು ಕಡೆ ಮುಂದುಗಡೆ ಶಾಸಕರ ಕನಸು ಕಾಣಲಿ ಅಂತ ಹೇಳಿ ನಮ್ಮ ಸಂದರ್ಶನ ಮುಖಾಂತರ ನಿಮಗೆ ಒಂದು ಹಾರೈಸುತ್ತಾ ನಮಸ್ತೆ, ಜೈ ಹಿಂದ್.
ಧನ್ಯವಾದಗಳು, ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರೆ ಎಷ್ಟೊತ್ತು ಮಾತನಾಡಿರ್ತಕ್ಕಂಥ ಮಂಜುನಾಥ್ ಸಂಕಣ್ಣವರವರ ವಿಚಾರಗಳನ್ನು. ಇವರು ಉಪ್ಪಿನ ಬೆಟಗೇರಿ ಕ್ಷೇತ್ರದ ಪ್ರಬಲ ಸದಸ್ಯರು ಅನ್ನೋದಕ್ಕಿಂತ ಒಂದು ಜನಸೇವಕನಾಗಿ ಕೆಲಸ ಮಾಡುತ್ತಾ ಮತ್ತು ಪ್ರಬಲ ಅಭ್ಯರ್ಥಿ, ಪ್ರಬಲ ಆಕಾಂಕ್ಷಿ ಅನ್ನೋದಕ್ಕಿಂತ ಅವಕಾಶ ಸಿಕ್ಕರೆ ಡೆವಲಪ್ಮೆಂಟ್ ಬಗ್ಗೆ ನನ್ನ ಪಾತ್ರ ವಹಿಸುವಂಥವನು ಮತ್ತು ಜನಸೇವಕನೇ ನನ್ನ ಕಾಯಕ ಅಂತೇಳಿ. ನಾನು ತಾಲೂಕ್ ಪಂಚಾಯತಿ ಸದಸ್ಯರಿದ್ದೇನೆ, ಮಿನಿ ಶಾಸಕ ಇದ್ದೇನೆ, ನಾನು ಹಾಗಿರಬೇಕು ಹೀಗಿರಬೇಕು ಅನ್ನುವಂಥ ಸ್ಟೈಲ್ ಇಲ್ಲ. ನನ್ನ ಸ್ಟೈಲ್ ಇರುವುದು ಜನಸೇವೆ, ನನ್ನ ಗುರಿ ಇರುವುದು ಜನರಿಗಾಗಿ ಬಂದಿರತಕ್ಕಂಥ ಅನೇಕ ಡೆವಲಪ್ಮೆಂಟ್ ವಿಷಯಗಳನ್ನು ಎತ್ತಿ ಕೊಡೋದ್ರಲ್ಲಿ ಮತ್ತು ಜನರಿಗೆ ನಾನೇನು ನನ್ನ ಕೈಲಿ ಕೊಡೋದಿಲ್ಲ, ಅವ್ರು ಕಟ್ಟಿರ್ತಕ್ಕಂಥ ತೆರಿಗೆಯಿಂದ ಬಂದಿರತಕ್ಕಂಥ ಏನು ಸೌಲಭ್ಯಗಳನ್ನು ಬರ್ತವೆ ಅದನ್ನು ನೇರವಾಗಿ ತಲುಪಿಸೋದ್ರಿಂದ ನಾನು ಯಶಸ್ವಿ ಆಗ್ತೇನೆ. ಯಾರು ಪ್ಲಾಟ್ ಕೊಡಿಸೋದ್ರಲ್ಲಿ ತಗೊಳ್ಳೋದ್ರಲ್ಲಿ ಒಂದು ರೂಪಾಯಿ ಆದರೂ ತಿಂದಿರಬಹುದು, ಆದರೆ ನನಗೆ ಆ ಆಸೆ ಇಲ್ಲ. ನಂದೇ ಆಗಿರ್ತಕ್ಕಂಥ ನಂದೇ ಆಗಿರ್ತಕ್ಕಂಥ ಯೋಚನೆ, ನಂದೇ ಆಗಿರ್ತಕ್ಕಂಥ ಇನ್ಕಮ್ ನನಗಿದೆ. ಆ ಇನ್ಕಮ್ನಿಂದ ತೆಗೆದು ನಾನು ದಾನಗಳನ್ನು ಮಾಡ್ತಾ ಹೋಗ್ತೇನೆ. ಆದರೆ ಈ ಕ್ಷೇತ್ರದಲ್ಲಿ ನಾನು ಯಾವುದೇ ರೀತಿಯಾಗಿ ಮಾಡಿಲ್ಲ. ಮುಂದೆ ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾದರೂ ಕೂಡ ಜನರಿಗೆ ಯಾರಿಗೆ ಅನುಕೂಲ ಆಗಬೇಕು ಆ ಕೆಲಸ ಮಾಡೋದು ನನ್ನ ಮೂಲ ಅಜೆಂಡಾ. ಆದರೆ ನಮ್ಮ ಉಪ್ಪಿನ ಬೆಟಗೇರಿ ಕ್ಷೇತ್ರದಲ್ಲಿ ಸಾಮೂಹಿಕವಾಗಿ ಒಂದು ಶೌಚಾಲಯ ಕಟ್ಟಿಸ್ಬೇಕು, ಜಾಗ ಇದ್ದಂಥವ್ರಿಗೆ ಅವ್ರಿಗೆ ಮನೆ ಕಡೆ ಒಂದು ಕಟ್ಟಿಸ್ಬೇಕು, ಅದು ಜಾಗ ಇಲ್ದಂಥವ್ರಿಗೆ ಒಂದು ಗೌರ್ಮೆಂಟ್ ಜಾಗದಲ್ಲಿ ಕೂಡ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ಬಹು ನಿರೀಕ್ಷಿತವಾಗಿರ್ತಕ್ಕಂಥ ನಮ್ಮ ಕ್ಷೇತ್ರ ಮತ ಬಾಂಧವರ ಒಂದು ಆಸೆ ಇರೋದು ಕುಡಿಯುವ ನೀರಿನ ಸೌಕರ್ಯಗಳನ್ನು ಅಂತೇಳಿ. ಇವೆಲ್ಲ ನಾವು ಪೂರೈಕೆ ಮಾಡಲಿಕ್ಕೆ ನನಗೂ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಅವಕಾಶ ಬಂದರೆ ನಾನು ಮಾಡಬಲ್ಲೆ ಅಂತ ವಿಚಾರ ತಿಳಿಸಿರ್ತಕ್ಕಂಥ ಮಂಜುನಾಥ್ ಸಂಕಣ್ಣವರು. ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾರೆ news forty three India. ಜೈ ಹಿಂದ್.